ನಿಮ್ಮಾಚೆಲ್ಲ ಹೇಗೆ ಮಳೆ ಉಂಟಾ? ಇಲ್ಲಿ ಕಂಡಪಟ್ಟೆ ಮಳೆ, ಜಾಸ್ತಿ ಮಳೆ ಉಂಟು. ಈ ಮಳೆಗ ಬರುವಾಗೆಲ್ಲ ಉಂಟಲ್ಲ, ಇರುವೆಗಳ ಕಾಟ ಗೊತ್ತುಂಟ ನಿಮ್ಗೆ ಎಷ್ಟು ಉಂಟು ಅಂತೇಳಿ? ತುಂಬಾ ಇರುವೆಗಳ ಕಾಟ ಉಂಟು. ಅದಕ್ಕೆ ಇವತ್ತೊಂದು ಸೂಪರ್ ಆದ ಟಿಪ್ಸ್ ಹೇಳುವ ಅಂತ ಹೇಳಿ. ಇದು ಉಂಟಲ್ಲ ಹಳೆ, ಇದು ಅಂದ್ರೆ ತುಂಬಾ ಎಕ್ಸ್ಪೈರಿ ಡೇಟ್ ಆದ ಇದು ಮಾತ್ರೆ. ಹೇಗೆ ಇದನ್ನು ಉಪಯೋಗಿಸಿ ಇರುವೆಗಳನ್ನು ಕಾಲು ಮುರಿದು ಉಂಟಲ್ಲ ಓಡಿಸುವುದು ಹೇಗೆ ಅಂತ ಹೇಳಿ ನಿಮ್ಗೆ ತೋರಿಸುವ.
ಮಾತ್ರೆ ಎಲ್ಲ ಹುಡಿ ಮಾಡುವ ಅಂದ್ರೆ ಡೇಟ್ ಬಾರದ ಮಾತ್ರೆ ಯಾವುದು ಕೂಡ ಆಗ್ತದೆ ನಿಮಗೆ. ಒಂದೇ ಮಾತ್ರೆ ನೋಡಿ, ನಿಮ್ಮ ಮನೇಲಿ ಹಾಳಾದ ಮಾತ್ರೆ ಇದ್ರೆ ಇದನ್ನು ಹುಡಿ ಮಾಡುವ. ಈಗ ಇದು ಭಯಂಕರ ಕಹಿ ಉಂಟು ಮಾತ್ರ. ಅಷ್ಟೇ ಹುಡಿ ಹಾಕ್ಬೇಕು ಮಾತ್ರ.
ನಾವು ಅಷ್ಟು ಮೂರು ಮಾತ್ರೆ ತಗೊಂಡಿದ್ದೇವೆ.
ಮೂರು ಮೂರುವರೆ ಆಯ್ತು, ಅರ್ಧ ಅರ್ಧ ಎಲ್ಲ ಇತ್ತು ಅಲ್ಲಿ.
ಸ್ವಲ್ಪ ಸಾಕ್ತದೆ ಅಂದ್ರೆ ಇರುವೆ ನೋಡಿ ಎಷ್ಟು ಅಂತೇಳಿ ನೋಡಿ ನೀವು ಹುಡಿ ಮಾಡಿದ್ರೆ ಆಯ್ತು, ತಗೊಂಡ್ರೆ ಆಯ್ತು ಮಾತ್ರೆ.
ನೋಡಿ, ಈ ರೀತಿ ಹಾಕ್ಬೇಕು. ಇರುವೆ ಎಲ್ಲಿ ಉಂಟು ಅಲ್ಲಿ. ಈ ಸಿಹಿ ತಿನ್ಲಿಕ್ಕೆ ಇರುವೆ ಬರುದು ನೋಡಿ, ಕಹಿ ನೋಡಿ ಅದು ಓಡಿ ಹೋಗ್ತದೆ ಈಗ.
ನಿಮ್ಗೆ ಎಲ್ಲಿ ಕೂಡ ಹಾಕ್ಬೋದು. ಇದು ನಮ್ಮ ಮನೆ ಹೊರಗೆ ಉಂಟು, ಹೊರಗೆ ಸಹ ಹಾಕಿದ್ದೇವೆ. ತಕ್ಷಣ ಮತ್ತೆ ಹೋಗುದಿಲ್ಲ, ಸ್ವಲ್ಪ ಹೊತ್ತಾಗ್ಬೇಕು.
ಸ್ವಲ್ಪ ಹೊತ್ತಾದ ಮತ್ತೆ ಬರುದಿಲ್ಲ ಅಲ್ಲಿಗೆ.
ನೋಡುವ, ಸ್ವಲ್ಪ ಮತ್ತೆ ನೋಡುವ ಎಷ್ಟು ಇರ್ತದೆ ಅಂತ ಹೇಳಿ. ನೋಡಿ, ಇದು ಕಪ್ಪು ಇರುವೆ, ಆಗದು ಕೆಂಪು ಇರುವೆ. ಎಂತದೊಂದು ತಕೊಂಡು ಹೋಗ್ತಾ ಉಂಟು ನೋಡಿ ನೋಡಿ, ಓಡಿತು. ಹಾ, ಇದಕ್ಕೆ ಬಾರಿ ಎಫೆಕ್ಟ್ ಉಂಟು ಕಪ್ಪು ಇರುವೆಗೆ. ನೋಡಿ ಓಡುದು ನೋಡಿ ನೋಡಿ. ಸ್ವಲ್ಪ ಹೊತ್ತಲ್ಲಿ ನೋಡ್ಬೇಕು, ಅಂದ್ರೆ ತಕ್ಷಣ ಹೋಗುದಿಲ್ಲ, ಸ್ವಲ್ಪ ಹೊತ್ತಲ್ಲಿ ಆಗುವಾಗ ಇರುವೆಗಳು ಹೋಗಿರ್ತದೆ. ನೋಡಿ, ಇರುವೆಗಳು ಓಡಿ ಹೋಯ್ತು. ಹೇಗಿತ್ತು ಅಲ್ಲ, ಒಂದೆರಡು ಉಂಟು.
ಒಂದುಂಟು ಇಲ್ಲಿ ಒಂದುಂಟು.
ಸ್ವಲ್ಪ ಹೊತ್ತಾದ್ಮೇಲೆ ತೋರಿಸಿದ್ದೇವೆ, ತಕ್ಷಣ ಹೋಗುದಿಲ್ಲ, ಸ್ವಲ್ಪ ಹೊತ್ತಾದ್ಮೇಲೆ ಹೋಗ್ತದೆ. ನೋಡಿ, ಕಪ್ಪು ಇರುವೆ ಇದು ಕಡಿಮೆ ಆಗ್ತಾ ಬಂತು ನೋಡಿ. ನೀವು ನೋಡಿದ್ರಲ್ಲ, ಇರುವೆಗಳು ಒಂದು ಕಡೆ ಓಡಿ ಹೋಯ್ತು, ಅದು ಬೇಗ ಓಡಿ ಆಯ್ತು ಕಪ್ಪು ಇರುವೆಗಳು. ನಿಮ್ಮ ಮನೆಯಲ್ಲಿ ಕೂಡ ಇರುವೆ ಇದ್ರೆ ಈ ರೀತಿಯ ಒಂದು ಅಂದ್ರೆ ಹಾಳಾದ ಟ್ಯಾಬ್ಲೆಟ್ಸ್ ಎಲ್ಲ ಇರ್ತದಲ್ಲ, ಅದನ್ನು ಹುಡಿ ಮಾಡಿ ಹಾಕಿ ಎಲ್ಲ ಓಡಿ ಹೋಗ್ತದೆ. ಇವರೆಲ್ಲ ಇರ್ತಾರಲ್ಲ ಇರುವೆ ಪ್ರಿಯರೆಲ್ಲ ಕ್ಷಮಿಸಿ ಇವತ್ತು, ಯಾಕಂತ ಹೇಳಿದ್ರೆ ಇರುವೆಯನ್ನು ನಾವು ನಾಶ ಮಾಡಿದ್ದೇವೆ. ಹಾಗೆ ನಿಮ್ಮ ಮನೆಯಲ್ಲಿ ಕೂಡ ಇರುವೆ ಇದ್ರೆ ಅದೇ ರೀತಿ ಓಡಿಸಿ. ವಿಡಿಯೋ ಇಷ್ಟ ಆದ್ರೆ ಎಲ್ಲರೊಂದಿಗೆ ಶೇರ್ ಮಾಡಿ. ಹಾಗೆ ಸಿಗುವ ಇನ್ನು ಮುಂದಿನ ವಿಡಿಯೋದಲ್ಲಿ. ಬಾಯ್.